ಮ್ಯಾಮ್, ನಿಮ್ಮ ಹೆಸರು ಹೇಳಿ ಇನ್ನೊಂದ್ಸತಿ.
ನನ್ನ ಹೆಸರು ಮಿಥುನಾ ಅಂತ.
ಮ್ಯಾಮ್, ಇವತ್ತೇನಾಯ್ತು ಧರ್ಮಸ್ಥಳದಲ್ಲಿ ನಿಮ್ಗೆ?
ಏನು ಇಲ್ಲ, 14th ಬಂದ್ಬಿಟ್ಟು ಇವತ್ತು ಬಂದ್ಬಿಟ್ಟು ನಂದು ಮ್ಯಾರೇಜ್ ಇತ್ತು.
ಓಕೆ.
ಮ್ಯಾರೇಜ್ ಮುಗಿಸ್ಕೊಂಡು ಅಲ್ಲಿ ಹೋಟೆಲ್ ಹೆಸರೇನು ಬುಕ್ ಮಾಡಿದ್ ನಾವು, ಸಾಕೇತ್ ಗೆಸ್ಟ್ ಹೌಸ್ ಅಂತ. ಅಲ್ಲಿ ಹೋಟೆಲ್ ಅಲ್ಲಿ ನಾವು ರೂಮ್ ಬುಕ್ ಮಾಡಿದ್ವಿ.
ಸಾಕೇತ್ ಗೆಸ್ಟ್ ಹೌಸ್ ಅಲ್ವಾ?
ಹಾ ಹಾ, 5 ರೂಮರ್ಸ್ ಬುಕ್ ಮಾಡಿದ್ವಿ ನಾವು.
ಹೌದು, ಓಕೆ. ಹಾ.
ರೂಮ್ ಚೆಕ್ಔಟ್ ಮಾಡೋ ಟೈಮ್ ಅಲ್ಲಿ ಕೀ ಕೊಡಕ್ಕೆ ನಮ್ಮ ಅಕ್ಕ ಹೋದ್ರು.
ಓಕೆ.
ಅವಳೊಬ್ಳೆ ಹೋಗಿದ್ರು, ಎಲ್ಲ ಟಿಟಿಲಿ ಇದ್ರು, ಕಾರಲ್ಲಿ ಇದ್ರು.
ಹ್ಮ್.
ಎಲ್ಲ ಚೆಕ್ಔಟ್ ಮಾಡ್ಕೊಂಡ್ ಎಲ್ಲ ಬರ್ತಿದ್ವಿ. ಕೀ ಕೊಡಕ್ ಹೋದಾಗ ಅಲ್ಲಿ ಅಂದ್ರೆ ಕ್ಲೀನರ್ ಹುಡ್ಗ ಏನ್ ಮಾಡಿದ್ದಾನೆ, ಅವಳ ಹತ್ರ ಮಿಸ್ಬಿಹೇವ್ ಮಾಡಿದ್ದಾನೆ.
ಹಾ. ಯಾವ ತರ ಮೇಡಮ್, ಅಂದ್ರೆ ಏನ್ ಮಾಡಿದ್ದಾರೆ?
ಏ ನೀನೇ ಹೋಗಿ ಕ್ಲೀನ್ ಮಾಡಿ ಅಂತ ಕೈ ಹಿಡ್ದ್ಬಿಟ್ಟಿದ್ದಾನೆ ಅವಳ್ದು.
ರೂಮ್ ಅಂದ್ರೆ ರೂಮ್ ಬಾಯ್ನಾ?
ಆ ರೂಮ್ ಬಾಯ್ ಕೈ ಹಿಡ್ದ್ಬಿಟ್ಟಿದ್ದಾನೆ.
ಓಕೆ.
ಇವಳೇನ್ ಅಲ್ಲಿ ನಮ್ಮಮ್ಮ ಸಡನ್ ಆಗಿ ನಿಂತ್ಕೊ ಹೋಗಿದಾರೆ. ನಮ್ಮಪ್ಪ ನಮ್ಮಮ್ಮ ಅವ್ರು ನಮಗೆ ಕಾಲ್ ಮಾಡಿದ್ರು, ಒಂದ್ ನಿಮಿಷ ಬೇಗ ಬನ್ನಿ ಇಲ್ಲಿ. ಅವಳು ನಮ್ಮ ಅಕ್ಕ ಸ್ವಲ್ಪ ಬೈದಿದ್ದಾಳೆ, ಏನ್ ಹಿಂಗೆಲ್ಲ ನೀವು ಮಾತಾಡೋದು, ಯಾರ್ ನೀವೆಲ್ಲ ಈ ತರ ಇದೆಲ್ಲ ಟ್ರೀಟ್ ಮಾಡ್ತೀರಾ, ರೂಮ್ ಕೊಡ್ಬೇಕಾದ್ರೆ ನೀವು ಹೇಳಿ ಕೇಳಿ ಕೊಟ್ಟಿದ್ರ, ಈ ತರ ರೂಮ್ ಕ್ಲೀನ್ ಮಾಡು, ಕೈ ಹಿಡ್ಕೊಂಡೆಲ್ಲ ಮಾತಾಡಿಸ್ತೀನಿ ಅಂತ ಹೇಳಿದ್ರ ನೀವು, ಏನ್ ಹಿಂಗೆಲ್ಲ ಅಂತ ರೇಗಿದ್ದಾಳೆ.
ಹ್ಮ್. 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 ಹ್ಮ್.
ನಾವೆಲ್ಲ ಹೋದ್ವಿ.
ಹ್ಮ್.
ಫಸ್ಟ್ ನಾವ್ ಕೇಳಿದ್ವಿ. ಅವ್ರ ಏನ್ ಮಾಡಿದ್ರು, ಏಕಾಏಕಿ ನಮ್ಮ ಅಪ್ಪನ್ ಶರ್ಟಿಗೆ ಕೈ ಹಾಕಿದ್ರು.
ಹ್ಮ್. ಓಕೆ, ಇದು ರೂಮ್ ಬಾಯ್ ಮಾತ್ರ ಮಾಡಿದ್ದ ಅಥವಾ ಹೋಟೆಲ್ ಮ್ಯಾನೇಜ್ಮೆಂಟ್ ಅಲ್ಲಿ ಇರೋ, ಅಂದ್ರೆ ರಿಸೆಪ್ಷನ್ ಅಲ್ಲಿ ಇರೋ?
ಇರಿ ಇರಿ ಒಂದ್ ನಿಮಿಷ.
ಹಾ.
ರೂಮ್ ಬಾಯ್ ಆತರ ಮಾಡಿದ್ದು.
ಓಕೆ.
ಏಕಾಏಕಿ ನಮ್ಮ ಅಪ್ಪನ್ ಕೈಗೆ ಶರ್ಟಿಗೆ ಕೈ ಹಾಕಿದ್ರು.
ಹ್ಮ್.
ನಮ್ಮ ಅಪ್ಪನಿಗೆ ಒಂದ್ ಹೇಟು ಹಾಕಿದ್ದಾರೆ.
ಹ್ಮ್.
ನಾವೆಲ್ಲ ಕೇಳಿದ್ವಿ, ಫುಲ್ ಗಲಾಟಿನೂ ಆಯ್ತು, ಜಗಳನೂ ಆಯ್ತು. ಅವ್ರ ಕಡೆಯಿಂದ ಒಂದು ರೆಸ್ಪಾನ್ಸ್ ಇಲ್ಲ. ನಮ್ನೇ ರೂಮ್ ಇಂದ ಆಚೆ ಹಾಕ್ತಿದ್ದಾರೆ, ಹೋಗಿ ಇಲ್ಲಿಂದ ಹೋಗಿ ನೀವು.
ಹಾ.
ನನ್ನ ಇನ್ಸ್ಟಾ ಲೈವ್ ಅಲ್ಲಿ ನಾನು ಬಿಟ್ಟಿದ್ದೆ ಆಲ್ರೆಡಿ ಫುಲ್ ಎಲ್ಲಾ ವಿಡಿಯೋಸ್ನು ಅಲ್ಲಿ ಅಪ್ ಟು ಡೇಟ್ ಜಗಳ ಆಗಿರೋದೆಲ್ಲ ನಾವು ಲೈವ್ ಬಿಟ್ಟಿದ್ವಿ.
ಓಕೆ.
ಅಲ್ಲಿ ಲೇಡೀಸ್ ಒಬ್ಳು ಲೇಡಿ ಬಂದ್ಬಿಟ್ಟು ಏನ್ ಮಾಡಿದ್ಲು, ನನ್ ಕೈ ಹಿಡ್ಕೊಂಡ್ ನುಲ್ಚಿದ್ಲು ನನ್ ಕೈನೇನೆ ವಿಡಿಯೋ ಮಾಡ್ತಿರೋದಕ್ಕೆ.
ಹ್ಮ್. ಓ, ಅಂದ್ರೆ ಓಕೆ, I mean ಆ ಧರ್ಮಸ್ಥಳ ಏನು ಹೋಟೆಲ್ ಇದೆಯಲ್ಲ, ಅವ್ರ ಕಡೆಯವ್ರೇನಾ?
ಮೇಡಮ್, ನಾನು ಒಂದೇ ಹೇಳೋದು, ಹೆಣ್ಮಕ್ಳಿಗೆ ಧರ್ಮಸ್ಥಳದಲ್ಲಿ ಯಾವ್ದೇ ಕಾರಣಕ್ಕೂ ರಕ್ಷಣೆ ಇಲ್ಲ.
ಹಾ. ಅಲ್ಲ ಮೇಡಮ್, ನಾನ್ ಕೇಳ್ತಿದ್ದೀನಿ, ಗೊತ್ತಾಯ್ತು.
ಇವತ್ತು ನಮ್ಮ ಅಕ್ಕಂಗಾಗಿದೆ.
ಧರ್ಮಸ್ಥಳದಲ್ಲಿ ಇವಾಗ ಹೋಟೆಲ್ ಸಾಕೇತ್ ಹೋಟೆಲ್ ಕಡೆಯವ್ರೇನಾ ನಿಮ್ ಕೈ ನಿಲ್ಸಿದ್ದು?
ಅಲ್ಲಿಯವ್ರು ಯಾವ್ದು, ಹೌದು, ಅಲ್ಲಿಯವರೇ ನಿಲ್ಸಿರೋದು.
ಓಕೆ. ಹಾ.
ಅವನು ಅಲ್ಲಿ ನಮ್ಮ ಹತ್ರ ಹಲ್ಲೆ ಮಾಡ್ದವ್ನ್ ಬಂದ್ಬಿಟ್ಟು ರೂಮ್ ಒಳಗಡೆ ಇವ್ರು ಕೂಡ ಹಾಕಿದ್ರು. ಅಲ್ಲಿಯವರು ರೂಮ್ ಡೋರ್ ಓಪನ್ ಮಾಡ್ತಿಲ್ಲ, ಡೋರ್ ಓಪನ್ ಮಾಡ್ತಿಲ್ಲ, ಬಿಡಿ ಅವ್ನ ಆಚೆ ನಾವ್ ಮಾತಾಡ್ಬೇಕು.
ಓ, ಹಾ. ಹಾ.
ಈಗ ನಮ್ಮಮ್ಮನಿಗೆ ಅಸಹ್ಯವಾಗಿ ಮಾತಾಡಿದ್ರು, ಈಗ ನನಗ್ ಮಾತಾಡಿದ್ರು, ಈಗ ನಮ್ಮಮ್ಮನ ನಿಮ್ಮಮ್ಮನ ಅಕ್ಕೆ ಅಂತ ಅಂದ.
ಹ್ಮ್. ಹ್ಮ್.
ನಮ್ಮಮ್ಮನ ಹತ್ರ ಹೋಗಕ್ಕಾಗುತ್ತಾ ಅವನ್ಗೆ?
ಓ, ಓಕೆ.
ನಮ್ಮಮ್ಮ ಅಲ್ಲೇ ಇದ್ದಾರೆ ತಾನೆ, ನಾವು ಅಲ್ಲೇ ತೋರ್ಸಿದ್ವಿ.
ಹಾ. ಹಾ.
ಹೋಗಿ ನೀನು ಮಾತಾಡಾಯ್ತು, ನಮ್ಮಮ್ಮನ ಹತ್ರ ತಾನೆ, ನಮ್ಮಮ್ಮನ ಹತ್ರಕ್ಕೆ ಹೋಗೋ ನೀನು ಅಂತಾನು ಬೈದ್ವಿ.
ಓಕೆ.
ಆಮೇಲೆ ಏನ್ ಮಾಡಿದ್ರು, ಸ್ವಲ್ಪ ಸಮಾಧಾನ ಆಯ್ತಾ ಆಯ್ತಾ ಅವ್ರ ಯಾರೋ ಅಷ್ಟು ಜನ ಬಂದ್ರು.
ಹಾ.
ಅಷ್ಟು ಜನ ಬಂದಾಗ್ಲೇ ನಾನು ವಿಡಿಯೋ ಮಾಡ್ಬಿಟ್ಟು ಹಾಕಿರೋದನ್ನ.
ಓಕೆ.
ಧರ್ಮಸ್ಥಳದಲ್ಲಿ ರಕ್ಷಣೆ ಇಲ್ಲ ನಮ್ಗೆ ಅಂತ. ನಾನೇ ಹೇಳೋದು ಒಂದೇನೆ, ಈ ಮೀಡಿಯಾದವ್ರಿಗೆ ಹೇಳೋದು ಒಂದೇನೆ, ಧರ್ಮಸ್ಥಳ ಕ್ಷೇತ್ರ ಹೌದು ಒಪ್ಕೋತೀವಿ, ಇಲ್ಲ ಅಂತ ಅಲ್ಲ.
ಹ್ಮ್.
ಹೆಣ್ಮಕ್ಳಿಗ್ ರಕ್ಷಣೆ ಇಲ್ಲ ಅಂದ್ಮೇಲೆ ಒಬ್ಬೊಬ್ರೆ ಹೆಣ್ಮಕ್ಳು ದೇವಸ್ಥಾನ ಬನ್ನಿ
ಹೌದು ಹೌದು.
ಒಬ್ಬೊಬ್ರ ದರ್ಶನ ಬರಂಗೆ ಇಲ್ವಾ? ಅಕಸ್ಮಾತ್ ಬಂದ್ರುನು ಆ ಹೆಣ್ಮಗು ಆಚೆ ಮನೇಲಿ ಬರ್ತಾಳೋ, ಹೇಳ್ತಾಳೆ ಬರ್ತಾಳೋ, ಇಲ್ಲ ಫ್ರೆಂಡ್ಸ್ ಜೊತೆ ಬರ್ತಾಳೋ, ಹೆಚ್ಚು
ಹೌದು. ಮ್ಯಾಮ್, ನಿಮ್ ವಾಯ್ಸ್ ಬ್ರೇಕ್ ಆಗ್ತಾ ಇದೆ.
ಫ್ಯಾಮಿಲಿಗೆ ಹೇಳ್ತಾರೆ.
ಹಾ ಹಾ ಹಾ, ಹೇಳಿ.
ಹಲೋ, ಕೇಳಿಸ್ತಿಲ್ವಾ ಮೇಡಮ್?
ಹಾ, ವಾಯ್ಸ್ ಬ್ರೇಕ್ ಆಗ್ತಿದೆ.
ಯಾರು ಅವ್ರ ಫ್ಯಾಮಿಲಿಗೆ ಯಾರು ರೆಸ್ಪಾನ್ಸ್ ತಗೊಂಡ್ ಮಾತಾಡ್ತಾರೆ?
ಹ್ಮ್ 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 ಹೌದು ಹೌದು.
ಇವತ್ ನಮ್ಮ ಅಕ್ಕ ಫುಲ್ ಎದುರೋಗಿದ್ದಾಳೆ.
ಓ, ಇವಾಗ ಅವ್ರು ಸೇಫ್ ಇದಾರಲ್ಲ ಅಲ್ವಾ?
ಅವಳಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಆಗಿತ್ತು.
ಸೇಫ್ ಆರಾಮಿದಾರಲ್ಲ ನಿಮ್ಮಕ್ಕ?
ಅವಳು ಆರಾಮಾಗಿದ್ದಾಳೆ ಮೇಡಮ್, ಇಲ್ಲ ಅಂತ ಅಲ್ಲ.
ಮ್ಯಾಮ್ ಮ್ಯಾಮ್, ನಿಮ್ ವಾಯ್ಸ್ ತುಂಬಾ ಬ್ರೇಕ್ ಆಗ್ತಾ ಇದೆ.
ಬರ್ತೀವಿ, ಈ ತರ ಕುಲ್ಗೇಟಿರೋ ಜನಗಳು ಇರ್ತಾರೆ ಅಂತಾನ. ಅವ್ರು ಅವ್ರ ಅಕ್ಕ ತಂಗಿರ್ ಜೊತೆ ಹುಟ್ಟಿರ್ತಾರ ತಾನೆ.
ಮ್ಯಾಮ್, ಇವಾಗ ಆಮೇಲೆ ಅವನ್ನ ಬಿಡ್ಲೇ ಇಲ್ಲ ಅಲ್ವಾ? ರೂಮ್ ಬಾಯ್ನ ಅವ್ರು ಪ್ರೊಟೆಕ್ಟ್ ಮಾಡ್ಕೊಂಡಿದ್ದಾರೆ.
ಬಿಡ್ಲಿಲ್ಲ ಮೇಡಮ್. ರೂಮ್ ಒಳಗಡೆ ಕೂಡಾಕಿದ್ರು.
ಹಾ
ನಾನು ಅವ್ರ CCTV footage ಇದ್ರೆ ಬೇಕಾದ್ರೆ ತಗ್ಸಿ ನೀವು. ನನ್ ರೂಮ್ ಡೋರ್ನು ಕಾಲಲ್ಲಿ ಒದ್ದಿದ್ದೀನಿ, ತೆಗ್ಯಕ್ಕೂ ಬಿಟ್ಟಿಲ್ಲ.
ಹಾ.
ಅಷ್ಟು ಜನ ಸುತ್ತಾಕಂದ್ರು ನಮ್ಗಳ ಮೇಲೇನೆ.
ಅವನ್ನ ಪ್ರೊಟೆಕ್ಟ್ ಮಾಡ್ತಾ ಇದಾರೆ.
ಅವ್ನ್ ಪ್ರೊಟೆಕ್ಟ್ ಮಾಡ್ತಿದ್ದಾರೆ.
ಹ್ಮ್.
ಇಂತ ಕಿತ್ತೋಗಿರೋ ಜನ, ಇಂಥ ಸೂಳೆ ಮಕ್ಳಿಂದ್ರನೇ ಹೆಣ್ಣು ಮಕ್ಳಿಗೆ ರಕ್ಷಣೆ ಇಲ್ಲ.
ಹೌದು ಹೌದು ಮ್ಯಾಮ್, ನಿಜ.
ನಾನು ಒಬ್ಳು ಎಜುಕೇಟೆಡ್. ಇವತ್ ನಾನು ಒಂದ್ ಹುಡುಗಿಯಾಗಿ ಮದ್ವೆ ಆಗಿ ಆ ಕ್ಷೇತ್ರದಿಂದ ಬರ್ತಾ ಇದ್ದೀನಿ ಅಂದ್ರೆ ನಾವು ನೆಮ್ಮದಿಯಿಂದ ಖುಷಿಯಿಂದ ಬಂದಿರ್ತೀವಲ್ವಾ?
ಹ್ಮ್ ಹ್ಮ್. ಹೌದು ಹೌದು, ನೀವ್ ಅಲ್ಲಿ ಮದ್ವೆ ಆಗ್ತಿದ್ದೀರಾ ಅಂದ್ರೆ ಹೌದು, ನೀವು ಒಂದು ಅದ್ರ ಮೇಲೆ ಭಕ್ತಿ ಇರುತ್ತೆ.
ಆ ಖುಷಿ ಹಾಳ್ ಮಾಡಿ ಏನಾದ್ರೂ ಇವ್ರು ನಮ್ಗೆ ಡಿಸ್ಕೌಂಟ್ ಮಾಡಿ ಕೊಡ್ತಾರ? ಏನಾದ್ರೂ ಒಂದ್ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರ? ಪ್ರತಿ ಒಂದಕ್ಕೂ ದುಡ್ಡು ಕಟ್ಟಿಸ್ಕೊಂಡೆ ತಾನೇ ಇವ್ರು ಮಾಡೋದು.
ಹ್ಮ್. ಹೌದು ಮೇಡಮ್, ಹೌದು.
1 to double ದುಡ್ಡು ಡಿಸ್ಕೌಂಟ್ ಮಾಡ್ಕೋತಾರ ತಾನೆ.
ಹೌದು ಹೌದು, ಏನು ಫ್ರೀಯಾಗಿ ಮಾಡಲ್ಲ.
ಏನಕ್ಕೆ ಈ ತರ ಮಾಡ್ಬೇಕು? ಏನಕ್ಕೆ ಈ ತರ ಮಾಡ್ಬೇಕು ಹೆಣ್ಮಕ್ಳಿಗೆ? ಇವತ್ತು ನಾನ್ ಈಗ ನಮ್ಮ ಅಕ್ಕನಿಗೆ ನಾವ್ ಇದೀವಿ, ಹೌದು, ನಮ್ ಫ್ಯಾಮಿಲಿ ಇತ್ತು.
ಹ್ಮ್
ನಮ್ಮ ಅಕ್ಕನೇ ಒಬ್ಳೇ ಹೋಗಿ ಏನಾರ ಆಗಿದ್ರೆ, ಹೆಚ್ಚು ಕಮ್ಮಿ ಆಗಿದ್ರೆ ಇವ್ರು ಬಂದ್ ನಮ್ಮ ಮನೆಗೆ ಆನ್ಸರ್ ಮಾಡ್ತಿದ್ರಾ?
ಹ್ಮ್, ಹೌದು.
ಮೇಡಮ್, ನಾನ್ ಒಂದ್ ಹೇಳ್ತೀನಿ, ಯಾರೋ ಸೌಜನ್ಯ ಕೇಸ್, ಆ ಕೇಸ್, ಇವತ್ತು ನನ್ ಮನೆ ಫ್ಯಾಮಿಲಿ ಇವತ್ ನನಗೆ ಎಕ್ಸಾಂಪಲ್ ಆಗಿದೆ.
ಹೌದು.
ಹೌದು, ಇಂತ ಕಿತ್ತೋಗಿರೋ ಜನ ಧರ್ಮಸ್ಥಳದಲ್ಲಿ ಇದ್ದಾರೆ, ಇಂತ ಲೋಫರ್ಗಳು ಇದ್ದಾರೆ.
ಹ್ಮ್ ಹ್ಮ್.
ನಾವು ಕ್ಷೇತ್ರಕ್ ಬೈಯೋದಲ್ಲ, ಅಲ್ಲಿರೋ ಜನಗಳಿಗೆ ಉಗಿಬೇಕು, ದೇವ್ರ ಅಲ್ಲ.
ಹೌದು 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 ಮ್ಯಾಮ್.
ಅಲ್ಲಿರೋ ಕಮಿಟಿ ಅವ್ರಿಗೆ, ಕಮಿಟಿ ಅಂದ್ರೆ ಹೌದು, ಕಮಿಟಿ ಅವ್ರಿಗೆ ಇಟ್ಕೊಂಡು ಕೇಳ್ಬೇಕು.
ಧರ್ಮಸ್ಥಳ ಅಂದಿದ ತಕ್ಷಣ ಕ್ಷೇತ್ರದ ಬಗ್ಗೆ. ಹಾ.
ಕಮಿಟಿ ಸ್ಟ್ರಿಕ್ಟ್ ಆಗಿದ್ರೆ ಇದೆಲ್ಲ ಆಗದೇ ಇಲ್ಲ.
ಹೌದು ಮ್ಯಾಮ್, ಹೌದು, ನಿಜ.
ಬೇಕಾದ್ರೆ ಮೇಡಮ್ ನೀವು ಬನ್ನಿ, ಬೇಕಾದ್ರೆ ನನ್ನ ನೇಟಿವ್ ಅಡ್ರೆಸ್ ಕೊಡ್ತೀನಿ, ಬನ್ನಿ. ನಮ್ಮಪ್ಪನ್ಗೆ ಏನಾರು ಹೆಚ್ಚು ಕಮ್ಮಿ, ಅವ್ರಿಗೆ ಇರೋದು ಹೈ BP, ಅವ್ರಿಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಇದಕ್ ಉದಾಹರಣೆ ಯಾರ್ ತಗೋತಾರೆ?
ಹಾ ಹಾ. ಮ್ಯಾಮ್, ನಾನ್ ನಿಮ್ಗೆ ಒಂದ್ ಏನ್ ಹೇಳ್ತೀನಿ ಗೊತ್ತಾ? ನೀವ್ ಬೇರೆ ಬೇರೆ ಈ ಏನ್ ಮೀಡಿಯಾ ಇದೆ, ಇವಾಗ ನಾವು ಯೂಟ್ಯೂಬ್ ಚಾನಲ್ ಇಂದ ಮಾತಾಡ್ತಿದೀವಿ ಆಯ್ತಾ? ಇವಾಗ ಬೇರೆ ನೀವ್ ಏನ್ media, TV9, Public, whatever it is ಆಯ್ತಾ, ಅವರೆಲ್ಲ ನಿಮ್ ಕೇಸ್ ನ ಬೇರೆ ತರಾನೇ ಡೈವರ್ಟ್ ಮಾಡ್ಬಿಡ್ತಾರೆ.
ಓಕೆ.
So be very careful ಆಯ್ತಾ?
ಹೌದು ಹೌದು, ನಾನು ಅದಕ್ಕೆ ಸೋಷಿಯಲ್ ಮೀಡಿಯಾಗ ಹಾಕಿರೋದು. ನಾನು ಸೋಷಿಯಲ್ ಮೀಡಿಯಾದಲ್ಲಿ ಮೇಡಮ್ 90K followers ಅವ್ರ ಇಲ್ಲ ಅಂತ ಹೇಳಲ್ಲ.
ಹಾ ಹಾ.
ಅಲ್ಲಿ ವಿತ್ ಲೈವ್ ನಾನು ಬಿಟ್ಟಿ ನಾನು ಮಾಡಿರೋದು.
ಒಳ್ಳೆ ಕೆಲ್ಸ ಮಾಡಿದೀರಾ ಮ್ಯಾಮ್, ಒಳ್ಳೆ ಕೆಲ್ಸ ಮಾಡಿದೀರಾ.
ಏನಕ್ಕೆ ಅಂದ್ರೆ ಯಾರು ಮೇಡಮ್ ಪೊಲೀಸ್ನವ್ರು ನಮಗ್ ಸಪೋರ್ಟ್ ಬರಲ್ಲ, ಯಾರ ಇದು ರಕ್ಷಣಾ ವೇದಿಕೆಯವರು ಬರಲ್ಲ ನಮ್ಗೆ.
ಹಾ, ಹೌದು ಹೌದು, ಬರಲ್ಲ.
ನಾವು ಸ್ಟ್ಯಾಂಡ್ ತಗೊಂಡ್ ನಿಂತ್ಕೊಂಡ್ರೆ ಹೆಣ್ಮಕ್ಳು ಯಾವತ್ತಿದ್ರು ಮೇಲ್ ಬರಕ್ಕಾಗೋದು.
ಹೌದು ಮ್ಯಾಮ್. ಹೌದು.
ಹೆಣ್ಮಕ್ಳು ಯಾವಾಗ ಕೂಗ್ತೀವಿ ಅಲ್ಲೇ ನಮ್ ಜೀವನ ಎಕ್ಕುಟ್ಟೋಗುತ್ತೆ.
ಹೌದು ಮ್ಯಾಮ್, ಹೌದು. ಸೊ
ಮೇಡಮ್, ನಾನ್ ಲೈವ್ ಲೊಕೇಶನ್ ಕಳಿಸ್ತೀನಿ, ನನ್ ಮನೆ ಅಡ್ರೆಸ್ ಕೊಡ್ತೀನಿ, ನಿಮ್ಗೆ ಏನೇ ಬೇಕು ಅಂದ್ರೆ ಬನ್ನಿ. ನಮ್ಮ ಅಪ್ಪ ಅಮ್ಮಂಗ್ ಏನಾದ್ರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ನಾವೇನ್ ಮಾಡ್ಬೇಕು ಅಂತ ನೀವೇ ಹೇಳಿ.
ನೀವು ಇಲ್ಲ ಮ್ಯಾಮ್, ನೀವ್ ನಿಮ್ ಅಡ್ರೆಸ್ ಎಲ್ಲ ನನಗೆ ಕಳ್ಸಿರಿ ವಾಟ್ಸಪ್ ಅಲ್ಲಿ. ಇದೇ ನನ್ನ ನಂಬರ್, ಸೇವ್ ಮಾಡ್ಕೊಳ್ಳಿ. ವಾಟ್ಸಪ್ ಕಳ್ಸಿ.
ಕಳಿಸ್ತೀನಿ ನಿಮ್ಗೆ.
ಬಟ್ ಹುಷಾರಾಗಿರಿ ಆಯ್ತಾ? ಇವಾಗ ನೀವು ಹೊರಟ್ರ ಧರ್ಮಸ್ಥಳದಿಂದ?
ನಾನ್ ಧರ್ಮಸ್ಥಳದಿಂದ ಆನ್ the way ಹೊರಟಿದೀವಿ ಮೇಡಮ್ ನಾವು.
ಓಕೆ ಮ್ಯಾಮ್, ಇವತ್ತಾನೆ ಮದ್ವೆ ಆಗಿದ್ದೀರಾ, ಹುಷಾರು, ಟೇಕ್ ಕೇರ್. ನೀವು ಸ್ವಲ್ಪ ಸಮಾಧಾನ ಆಗಿ, ಎಲ್ಲ ಆರಾಮಾಗುತ್ತೆ.
ಮೇಡಮ್, ನಮ್ಗೆ ನೀವೇ ಸಪೋರ್ಟ್ ಆಗಿ ನಿಂತಿ ಮಾಡ್ಕೊಡಿ ಮೇಡಮ್. ನಿಮ್ಗೆ ಏನ್ ಸಪೋರ್ಟ್ ಬೇಕು?
ಮಾಡೋಣ ಮಾಡೋಣ.
ನಿಮ್ಗೆ ಎಲ್ ಬಂದ್ ನಾವ್ ಹೇಳ್ಬೇಕು? ಮೀಡಿಯಾ ಮುಂದೆ ಬಂದ್ ಹೇಳ್ಬೇಕಾ, ಇಲ್ಲ ನಿಮಗ್ ಬಂದ್ ಹೇಳ್ಬೇಕಾ?
ಆಯ್ತು ಮ್ಯಾಮ್. ನೀವ್ ಅಂದ್ರೆ ಏನಂತ ಅಂದ್ರೆ ನೀವ್ ಇದೇ ವರ್ಡ್ಸ್ ಮೇಲೆ ಇರ್ಬೇಕು ಅಷ್ಟೇ.
ನಾವ್ ಬಂದ್ ಮಾಡ್ಕೊಡ್ತೀವಿ
ಇದೇ ವರ್ಡ್ಸ್ ಇವಾಗ ನೀವೇನ್ ಇಷ್ಟು ಧೈರ್ಯವಾಗಿ ನೀವೇನ್ ಮಾತಾಡ್ತಿದ್ದೀರಲ್ಲ, ಇದೇ you have to take a stand.
ಮೇಡಮ್. ನಾನ್ ಬೇಕಾದ್ರೆ ನಿಮ್ಗೆ ನಮ್ ಬಗ್ಗೆ ವಿಚಾರಿಸ್ಕೊಳ್ಳಿ. ತಪ್ಪಿದ್ರೆ ನಾವ್ ತಪ್ಪು ಅಂತಾನೆ ಹೇಳೋದು.
ಹ್ಮ್ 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 ಮೇ ಬಿ ಇವಾಗ ನಿಮ್
ತಪ್ಪಿದ್ರೆ ನಾವು ತಪ್ಪು ಅಂತಾನೆ ಹೇಳ್ತೀವಿ. ನನಗೆ ತಿಕ್ಲು ಬಂದಿಲ್ಲ. ಯಾಕೆ ಇನ್ಸ್ಟಾಗ್ರಾಮ್ ಲೈವ್ ಬಿಟ್ಕೊಂಡು ನನ್ ಫ್ಯಾಮಿಲಿನೆಲ್ಲ ಎದುರಾಕೊಂಡು ನಮ್ಮ ಅಪ್ಪ ಅಮ್ಮನ್ ಸೇಫ್ ಆಗಿ ನಾವ್ ತಗೊಳ್ಳೋದು.
ಹೌದು ಹೌದು
ನಾವಿರೋದು ಮೇಡಮ್ ಇಬ್ಬರೇ ಹೆಣ್ಮಕ್ಳು.
ಹೌದು.
ನಮ್ಗೆ ಗಂಡ್ಮಕ್ಳು ಅಂತ ನಮ್ಮ ಮನೇಲಿ ಯಾರು ಇಲ್ಲ. ನಾನು ನಮ್ಮ ಅಕ್ಕ ಇಬ್ರೇ ಇರೋದು. ಅವಳಿಗೆ ಹೆಚ್ಚು ಕಮ್ಮಿ ಆದ್ರೆ ಯಾರು ನೋಡ್ತಾರೆ?
ಹೌದು. ಓ ಮ್ಯಾಮ್, ಕೊನೆಗೂ ಏನ್ ಮೇಡಮ್, ಅವ್ರ ಆಚೆ ಬರ್ಲೇ ಇಲ್ವಾ ಅವರು?
ಮೇಡಮ್, ಅವ್ರ ಆಚೆ ಬಂದಿಲ್ಲ.
ಆ ಲೇಡಿ ಯಾರು ಮ್ಯಾಮ್?
ಅವ್ರು ರೂಮ್ ಒಳಗಡೆನೆ ಇದ್ರು ಲೇಡಿ.
ಆ ಲೇಡಿನ ನೀವು ವಿಡಿಯೋ ಮಾಡ್ಕೋಬೇಕಾಗಿತ್ತು.
ಮೇಡಮ್, ನಮ್ಮ ಅಕ್ಕ ಏನಾದ್ರು ಮಾಡಿದ್ರೆ ನಾನು ಕಳಿಸ್ಕೊಡ್ತೀನಿ. ಅವಳು ಡ್ಯೂಟಿಲಿ ಇದ್ದಾಳೆ.
ನೀವ್ ಇದೇ ನಂಬರ್ ಕಳ್ಸ್ಕೊಡಿ ಆಯ್ತಾ?
ನಾನ್ ಇದ್ರೆ ಕಳಿಸ್ಕೊಡ್ತೀನಿ. ಇವಾಗ ಲೈವ್ ಅಲ್ಲಿ ನಾವ್ ಏನೇನ್ ಮಾತಾಡಿದೀವಿ, ಏನೇನ್ ಬೈದಿದೀವಿ, ಬೇಕಾದ್ರೆ ಅದ್ನಾಗ ನಾನ್ ಕಳಿಸ್ಕೊಡ್ತೀನಿ, ನಿಮ್ಗೆ ಫಾರ್ವರ್ಡ್ ಮಾಡ್ಕೊಡ್ತೀನಿ ಬೇಕಾದ್ರೆ.
ಹಾ, ಇದೇ ನಂಬರ್ಗೆ ವಾಟ್ಸ್ಆಪ್ ಮಾಡ್ಕೊಡಿ. ನೀವ್ ಆಚೆ ಎಲ್ಲೂ ಬಿಡ್ಬೇಡಿ.
ನಾವು ಕೆಟ್ಟ ಮಾತಲ್ಲಿ ಬೈದಿದೀವಿ ಮೇಡಮ್, ಇಲ್ಲ ಅಂತ ಹೇಳಲ್ಲ.
ಪರವಾಗಿಲ್ಲ.
ನಾವು ಕೆಟ್ಟ ಮಾತಲ್ಲಿ ಬೈದಿದೀವಿ. ಏನಕ್ಕೆ ಬೈದಿವಿ? ನಮ್ಮನೆ ಹೆಣ್ಮಕ್ಳಿಗೆ ಆಗಿರೋದು, ನನ್ನ ಮನೆ ಅಕ್ಕಂಗ್ ಆಗಿರೋದು. ಬೇರೆಯವ್ರಿಗೆ ಯಾರಿಗೂ ಆಗಿದ್ರೆ ನಾವು ಮಾತಾಡ್ಬೋದಾಯ್ತು.
ಹೌದು
ಯಾರು ಇದ್ರ ಬಗ್ಗೆ ಹೆಣ್ಮಕ್ಳು ಧ್ವನಿ ಎತ್ತಿಲ್ಲ. ನಾವ್ ಎತ್ತಿ ಬೇಕಾದ್ರೆ ಮಾತಾಡ್ತೀವಿ.
ಹೌದು ಹೌದು. Okay ma'am.
ಯಾವ ಹೆಣ್ಮಕ್ಳುನು ಮಾತಾಡಿಲ್ಲ ಧ್ವನಿ ಎತ್ತಿ.
ಹಾ.
ಹೌದು, ಅವ್ರ ಮನೆ ಹೆಣ್ಮಕ್ಳು ಯಾರ್ದೋ ಮನೆ ಅಂತಾರೆ. ಇವತ್ತು ನನ್ನ ಮನೇಲಿ ಆಗೈತೆ, ನಾಳೆ ದಿನ ಕಂಡೋರ್ ಮನೇಲಿ ಆಗುತ್ತೆ.
ಅವ್ರಿಗೆ ಅವ್ರ ಮನೆ ಹೆಣ್ಮಕ್ಳಿಗೆ ಆಗೋವರ್ಗು ಅವ್ರ ವಾಯ್ಸ್ ರೇಸ್ ಮಾಡಲ್ಲ ಮೇಡಮ್. ಯಾರಿಗೋ ಆಗಿದೆ ಅಲ್ವಾ ಅಂತಾನೆ ಸುಮ್ನೆ ಇರ್ತಾರೆ. ಇದೆಲ್ಲ ನಿಜನಾ ಸುಳ್ಳ, ನಿಜನಾ ಸುಳ್ಳ ಅಂತ.
ಹೌದು, ಈ ಜನ ಇರೋದೇ ಆತರ.
ಹೌದು.
ಗೊತ್ತಾಗ್ಬೇಕು, ಎಲ್ರಿಗೂ ಗೊತ್ತಾಗ್ಬೇಕು ಏನ್ ನಡೀತಿದೆ, ಪ್ರಪಂಚ ಹೆಂಗಿದೆ ಅಂತ ಗೊತ್ತಾಗ್ಬೇಕು.
ಸೊ ಮೇಡಮ್, ನಿಮ್ದು ವಿಡಿಯೋ ಏನಿದೆ ನೀವು ಲೈವ್ ಬಿಟ್ಟಿದ್ದು, ಅದು ವೈರಲ್ ಆಗ್ತಿದೆ.
ಮೇಡಮ್, ನನ್ ವಾಟ್ಸಪ್ ಅಲ್ಲಿ
ನೀವು ಜಾಸ್ತಿ ಜಾಸ್ತಿ ರೀಚ್ ಆಗ್ತಾ ಇದೆ. ಸೊ ನೀವು ಸ್ವಲ್ಪ ಹುಷಾರಾಗಿರಿ, ರ್ಯಾಂಡಮ್ ಕಾಲ್ಸ್ಗೆ, ರ್ಯಾಂಡಮ್ ಇದಕ್ಕೆ ಹುಷಾರಾಗಿರಿ ಅಷ್ಟೇ.
ಹಾ ಮೇಡಮ್, ನಾನು ಯಾವ ಕಾಲ್ ನಾನು ರಿಸೀವ್ ಮಾಡಲ್ಲ. ನಾನು ಹೋಗಿ ಇವಾಗ ನಮ್ ತಾಲೂಕಲ್ಲಿ ನಾನು ಕಂಪ್ಲೇಂಟ್ ಕೊಟ್ಟೆ ಕೊಡ್ತೀನಿ ಹೋಗ್ಬಿಟ್ಟು, ಈ ತರ ಆಗಿದೆ ಅಂತ.
ಕೊಡಿ ಮ್ಯಾಮ್, ಫಸ್ಟ್ ಕೊಡಿ. ಹಾ, ಫಸ್ಟ್ ಕೊಡಿ.
ಬೇಕಾದ್ರೆ ಇಲ್ಲ ನೀವು ಬರ್ತೀನಿ ಅಂದ್ರೆ ಬನ್ನಿ, ನಮ್ಮ ಅಡ್ರೆಸ್ ನವ್ರು ಕೊಡ್ತೀವಿ. ನಮ್ಮ ಮನೆಗೆ ಬರ್ತೀನಿ ಅಂದ್ರೆ ಬನ್ನಿ, ಬೇಕಾದ್ರೆ ನಾವ್ ಮಾತಾಡ್ತೀವಿ.
ನಾನ್ ಕಳ್ಸ್ಕೊಡ್ತೀನಿ ಮೇಡಮ್. ನನ್ನ ಹೆಲ್ಪ್ಗೆ ನಿಮ್ಗೆ ಏನ್ ಹೆಲ್ಪ್ ಬೇಕೋ ಅವ್ರಿಗೆ ಕಳ್ಸ್ಕೊಡ್ತೀನಿ ನಾನು.
ಬೇಕಾದ್ರೆ ಮೇಡಮ್, ನಿಮ್ದು ಯಾವ್ದಾರ ಮೀಡಿಯಾ ಇದೆಯಾ, ಇಲ್ಲ ಲೈವ್ ಏನಾದ್ರು ಯೂಟ್ಯೂಬ್ ಚಾನಲ್ ಇದೆಯಾ, ನಮ್ಮ ಮನೆಗೆ ಬನ್ನಿ, ಏನ್ ಇಂಟರ್ವ್ಯೂ ಬೇಕು ತಗೊಳ್ಳಿ, ನಾವು ಕೊಡಕ್ ನಾವ್ ready ಇದೀವಿ.
Sure ma'am, sure ma'am, sure.
Okay sir.
Ma'am, ಇವಾಗ ನೀವು ಸ್ವಲ್ಪ ಹುಷಾರಾಗಿರಿ, ಕಾಮಾಗಿರಿ, ಓಕೆನಾ?
ನಾವು ಹುಷಾರಾಗಿರ್ತೀವಿ ಮೇಡಮ್, ಹುಷಾರಾಗಿರ್ತೀವಿ, ಹುಷಾರಾಗಿರ್ತೀವಿ.
ಸೊ ನನ್ಗೆ ಏನನ್ನ ವಿಡಿಯೋ ಇದೆ ಅಲ್ಲ, ಅದೆಲ್ಲ ನೀವು ನನ್ಗೆ ವಾಟ್ಸಪ್ ಮಾಡ್ಕೊಡಿ, ಇದೇ ನಂಬರ್ ನಂದು.
ಹಾ, ಓಕೆ, ವಾಟ್ಸಪ್ ಅಲ್ಲಿ ಹಾಯ್ ಅಂತ ಮೆಸೇಜ್ ಹಾಕಿ ನಾವು ಕಳಿಸ್ಕೊಡ್ತೀವಿ.
ಹಾ, okay ma'am, thank you so much. Ma'am, ನಿಮ್ಮ ಹೆಸರು ಹೇಳಿ ಇನ್ನೊಂದ್ಸತಿ.
ನನ್ನ ಹೆಸರು ಮಿಥುನ.